ಹೌದು, ಹೊಸ ವರ್ಷದ ಪ್ರಯುಕ್ತ chickaballapura ತಾಲೂಕಿನ ವಿಶ್ವವಿಖ್ಯಾತ ನಂದಿಗಿರಿಧಾಮಕ್ಕೆ ಪ್ರವಾಸಿಗರ ದಂಡೆ ಹರಿದು ಬಂದಿದೆ. ಹೊಸ ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆ ನಂದಿ ಬೆಟ್ಟದ ಮೇಲೆ ನಿನ್ನೆ ಡಿಸೆಂಬರ್ ಮೂವತ್ತೊಂದು ಮಧ್ಯಾಹ್ನ ಎರಡು ಗಂಟೆಯಿಂದಲೇ ಪ್ರವಾಸಿಗರ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿತ್ತು. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದರ ಬೆಳಗ್ಗೆ ಹತ್ತು ಗಂಟೆಗೆ ಪ್ರವಾಸಿಗರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಹೀಗಾಗಿ ಬೆಳ್ಳಂಬೆಳಗ್ಗೆ ಹೊಸ ವರ್ಷದ ಮೊದಲ ದಿನ ನಂದಿ ಬೆಟ್ಟಕ್ಕೆ ಸಹಸ್ರಾರು ಮಂದಿ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ದು, ಹತ್ತು ಗಂಟೆಗೆ ನಂದಿ ಬೆಟ್ಟದ ಕೆಳಭಾಗದ ಚೆಕ್ ಪೋಸ್ಟ್ ಓಪನ್ ಮಾಡಿದ್ದೇ ತಡ ಪ್ರವಾಸಿಗರು ನಾ ಮುಂದು ತಾ ಮುಂದು ಅಂತ ನಂದಿ ಬೆಟ್ಟದತ್ತ ಮುನ್ನುಗ್ಗಿದ್ರು. ಇನ್ನು ಒಮ್ಮೆಲೆ ಸಾವಿರಾರು ಮಂದಿ ಪ್ರವಾಸಿಗರು ನಂದಿ ಬೆಟ್ಟಕ್ಕೆ ನುಗ್ಗಿದ ಹಿನ್ನೆಲೆ ಟಿಕೆಟ್ ಕೌಂಟರ್ ಬಳಿ ನೂರಾರು ಜನ ಜಮಾಯಿಸಿ ನೂಕು ನುಗ್ಗಲು ಉಂಟಾಯಿತು. ಟಿಕೆಟ್ ಪಡೆಯಲು ನಾ ಮುಂದು ತಾ ಮುಂದು ಅಂತ ಪ್ರವಾಸಿಗರು ಮುಗಿಬಿದ್ದಿದ್ರ. ಹರಸಾಹಸ ಪಟ್ಟು ಟಿಕೆಟ್ ಪಡೆದ ಪ್ರವಾಸಿಗರು ನಂದಿ ಬೆಟ್ಟ ಪ್ರವೇಶ ಮಾಡಿ ನಂದಿಗಿರಿಧಾಮದ ಸೌಂದರ್ಯವನ್ನ ಕಣ್ತುಂಬಿಕೊಂಡ್ರು. ಹೊಸ ವರ್ಷದ ಮೊದಲ ದಿನ ನಂದಿ ಬೆಟ್ಟದಲ್ಲಿ ಕಾಲ ಕಳೆದ ಪ್ರವಾಸಿಗರು ಸಂಭ್ರಮಾಚರಣೆ ನಡೆಸಿದ್ರು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನನ್ನ ಹೆಸರು ಭವಿತಾ ಅಂತ. ನಾವು ಮೈಸೂರಿಂದ ಬಂದಿರೋದು. ಇಲ್ಲಿಗೆ ನಾವು ಹೊಸ ವರ್ಷ ಟ್ರಿಪ್ಗೋಸ್ಕರ ಬಂದಿದ್ದೀವಿ. ಇಲ್ಲೆಲ್ಲ ಚೆನ್ನಾಗಿದೆ ವಾತಾವರಣ ಎಲ್ಲ, ತುಂಬ ಖುಷಿ ಆಯಿತು. ಇವಾಗೆಲ್ಲ ನೋಡಾಯಿತು, ಇವಾಗ ಹೊರಡ್ತಾ ಇದ್ದೀವಿ.
ಯಾರ್ಯಾರು ಬಂದಿದ್ದೀರಾ?
ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ.
ಯಾವ ಥರ ಎಂಜಾಯ್ ಮಾಡೋದು?
ಹಾಂ, ಕೇಕ್ ಬೆಳಗ್ಗೆ ಎಲ್ಲ ಕೇಕ್ ಕಟ್ ಮಾಡಿಸ್ತು. ಇವಾಗ ಅಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ಬಂದು, ಆದರೆ ಬಿಡಲಿಲ್ಲ. ಇವಾಗ ಹತ್ತು ಗಂಟೆ ಮೇಲೆ ಬಿಟ್ಟರು. ಇವಾಗ ಬಂದು ಎಲ್ಲ ನೋಡ್ದು, ಸರೌಂಡಿಂಗ್ ಎಲ್ಲ ನೋಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
ಇಲ್ಲೆಲ್ಲ ಯಾವ ಥರ ಎಂಜಾಯ್ ಮಾಡ್ತೀರಾ?
ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ವೆದರ್ ಚೆನ್ನಾಗಿದೆ, ಹಾಂ, ವಾತಾವರಣ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಆ, ಇಲ್ಲಿ ಹೊಸ ವರ್ಷಕ್ಕೆ ಅಂತ ನಂದಿ ಬೆಟ್ಟ ನೋಡೋಣ ಅಂತ ಬಂದ್ವಿ. ಆ, ತುಂಬಾ ಚೆನ್ನಾಗಿದೆ ಪ್ಲೇಸು. ಸಖತ್ ಕ್ರೌಡ್ ಇದೆ ಇವತ್ತು. ನ್ಯೂ ಇಯರ್ ಅಂತ ಹೇಳಿ ತುಂಬಾ ಜನ ಸೇರಿದ್ದಾರೆ. ಪ್ಲೇಸಸ್ ಎಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ಸೀನರಿ ಚೆನ್ನಾಗಿದೆ. ಓಲ್ಡ್ ಟೆಂಪಲ್ಸ್ ಎಲ್ಲ ಇದ್ದಾವೆ. ಆ, ನೋಡಿದ್ವಿ, ಎಂಜಾಯ್ ಮಾಡಿದ್ವಿ. ಆ, ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಇಲ್ಲಿ ಬಂದಿದ್ದು, ಫಸ್ಟ್ ಟೈಮ್ ಬಂದಿದ್ದು. ಆ, ತುಂಬಾ ಚೆನ್ನಾಗಿದೆ. ಹೊಸ ವರ್ಷಕ್ಕೆ ಇಲ್ಲಿ ಬಂದು ಎಂಜಾಯ್ ಮಾಡಿದ್ವಿ. Thank you. ಅದೇ ಇಲ್ಲಿ ಬಂದು ಖುಷಿ ಆಯಿತು. ಪ್ಲೇಸಸ್ ಎಲ್ಲ ಚೆನ್ನಾಗಿದೆ, ಎಂಜಾಯ್ ಮಾಡಿದ್ವಿ.
ಅದೇ ಇಲ್ಲಿ ಫಾಗು ಆ ಥರ ಎಲ್ಲ ನೋಡಿಬಿಟ್ಟು, ಗ್ರೀನ್ ಫುಲ್ ಮರ ಗಿಡ ಎಲ್ಲ ನೋಡಿ ಖುಷಿ ಆಯಿತು ನಮಗೆ. ಕ್ರೌಡ್ ಅಂತೂ ತುಂಬ ಜಾಸ್ತಿ ಇದೆ. ಇವತ್ತು ನ್ಯೂ ಇಯರ್ ಅಂತ ಹೇಳಿ ತುಂಬ ಜನ ಬಂದಿದ್ದಾರೆ. ತುಂಬ ಕ್ರೌಡ್ ಇದೆ. ತುಂಬ ಟ್ರಾಫಿಕ್ ಜಾಮ್ ಇತ್ತು ಬರಬೇಕಾದ್ರೇನು. ತುಂಬ ವೆಯ್ಟ್ ಮಾಡಿ ಬಂದ್ವಿ ನಾವು.
ಒಟ್ನಲ್ಲಿ ಹೊಸ ವರ್ಷದ ಮೊದಲ ದಿನ ಸಹಸ್ರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ನಂದಿ ಬೆಟ್ಟಕ್ಕೆ ಲಗ್ಗೆ ಇಟ್ಟಿದ್ದು ಸಂಭ್ರಮಾಚರಣೆ ನಡೆಸಿ ಸಂತೋಷಪಟ್ಟಿದ್ದಾರೆ. Thaudanahalli Ramesh, C T V news, Chikkaballapur.